ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೀವಿತಾ ವಸಿಷ್ಠ. I think director sir ಒಂದು ಥಿನ್ ಲೈನಲ್ಲಿ ಹೇಳಿದ್ದಾರೆ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತ. ಯಾವಾಗಲೂ ಜಾತಿ ಜಾತಿ ಅನ್ನೋದಕ್ಕಿಂತ ಆ ಎಜುಕೇಷನ್ ಎಷ್ಟು ತಿಳ್ಕೊಳ್ಬೇಕು ಅಂತ ಒಂದು ಥಿನ್ ಲೈನಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದು ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಲ್ಲರದು ಪರ್ಫಾರ್ಮೆನ್ಸ್ ಔಟ್ಸ್ಟ್ಯಾಂಡಿಂಗ್ ಆಗಿದೆ. ಸ್ಪೆಷಲಿ ಪೊಲೀಸ್ ಸರ್, ನನಗೆ ಅವ್ರನ್ನ ನೋಡಿದ್ರೆ ಇವಾಗಲೂ ನಿಜವಾಗ್ಲೂ ಭಯ ಆಗ್ತಿದೆ. ನಂಗೆ ಮಾತಾಡ್ಸೋಕ್ಕೆ ಧೈರ್ಯ ಬರ್ತಾ ಇಲ್ಲ ಅವ್ರನ್ನ. ಅಷ್ಟು ಭಯದಿಂದನೇ ಸುಮ್ಮನೆ ದೂರನೇ ನಿಂತಿದ್ದೀನಿ. ಬಟ್ ಔಟ್ಸ್ಟ್ಯಾಂಡಿಂಗ್ ಆಗಿ ಮಾಡಿದ್ದಾರೆ ಪ್ರತಿಯೊಬ್ಬರದ್ದು ಪರ್ಫಾರ್ಮೆನ್ಸ್. ಹೊಸಬ್ರಂತ ಅನ್ಸೋದೇ ಇಲ್ಲ. ಹೀರೋ ಸರ್ ಆಗಲಿ, ಮ್ಯಾಮ್ ಆಗಲಿ, ಎಲ್ಲರದು ತುಂಬ ಚೆನ್ನಾಗಿದೆ ಪರ್ಫಾರ್ಮೆನ್ಸು. ವರ್ಧಾ ಸರ್ ಕೂಡ ಸ್ಪೆಷಲಿ ನಾನು ಅವ್ರ ಕ್ಯಾರೆಕ್ಟರ್ ಕ್ಯಾರೆಕ್ಟರೈಸೇಷನ್ ಇನ್ನೂ ಇಷ್ಟ ಆಯಿತು. ಆ್ಯಂಡ್ ಪೊಲೀಸ್ ಅವ್ರದ್ದು ಅಷ್ಟೇ. ಸೊ ನಾನು ರಿಕ್ವೆಸ್ಟ್ ಮಾಡೋದು, ಇಡೀ ತಂಡ ತಂಡನ ನಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದೆ, ದಯವಿಟ್ಟು ಚಿತ್ರತಂಡಕ್ಕೆ ನಮ್ಮ ಚಿತ್ರಮಂದಿರಕ್ಕೆ ಬನ್ನಿ ಅಂತ. ನಾನು ಅವ್ರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ನಾನು ಬೇಕಾದ್ರೆ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ಕನ್ನಡ ಜನತೆ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಥರ ಒಂದು ರಾ ಕಲ್ಟ್ನ ಥಿಯೇಟ್ರಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. Because ತಮಿಳಲ್ಲಾದರೆ ನಾವು ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಹೊಗಳ್ತಾರೆ ಈ ಥರ ಮೂವಿಗಳನ್ನ. ನನಗೆ ಯಾಕೆ ಯಾಕಂತ ನನಗೂ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ, ಯಾಕೆ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡ್ತಾ ಇಲ್ಲ ಅಂತ. But I request everyone, please ಬಂದು ಈ ಥರ ಒಂದು ಮೂವಿ ನೋಡಿ ಸಪೋರ್ಟ್ ಮಾಡಿ. And thank you so much ನನ್ನ ಇನ್ವೈಟ್ ಮಾಡಿದ್ದಕ್ಕೆ.